ಕಲಬುರಗಿಯಲ್ಲಿ ಡಬಲ್ ಮರ್ಡರ್, ಪತ್ನಿ ಹಾಗೂ ಆಕೆಯ ಪ್ರಿಯಕರನನ್ನು ಒಟ್ಟಿಗೆ ಹತ್ಯೆಗೈದ ಪತಿ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಮಾದನ ಇಪ್ಪರಗಾದಲ್ಲಿ ಗ್ರಾಮದಲ್ಲಿ ಘಟನೆ. ಸೃಷ್ಟಿ ಖಾಜಪ್ಪ ಕೊಲೆಯಾದವರು. ಅನೈತಿಕ ಸಂಬಂಧವೇ ಕೊಲೆಗೆ ಕಾರಣ ಎನ್ನುವ ಶಂಕೆ. ಕಳೆದ ರಾತ್ರಿ ಪತ್ನಿ ಜೊತೆ ಅದೇ ಗ್ರಾಮದ ಖಾಜಪ್ಪ ಇದ್ದುದನ್ನು ಕಂಡು ಇಬ್ಬರನ್ನು ಸ್ಥಳದಲ್ಲೇ ಕೊಂದು ಹಾಕಿದ ಪತಿ. ಇಬ್ಬರನ್ನು ಕೊಂದು ಖುದ್ದು ಠಾಣೆಗೆ ತೆರಳಿ ಶರಣಾದ ಪತಿ ಶ್ರೀಮಂತ. ಎರಡು ವರ್ಷಗಳ ಹಿಂದಷ್ಟೇ ಮದುವೆಯಾಗಿದ್ದ ಸೃಷ್ಟಿ, ಆದರೂ ಅವಿವಾಹಿತ ಯುವಕನೊಂದಿಗೆ ಅನೈತಿಕ ಸಂಬಂಧ ಹೊಂದಿರುವ ಶಂಕೆ. ಊರಿಗೆ ಹೋಗಿದ್ದ ಪತಿ ಕಳೆದ ರಾತ್ರಿ ಮನೆಗೆ ಬಂದಾಗ ಹೆಂಡತಿಯ ಜೊತೆ ಪರ ಪುರುಷನ ನೋಡಿ ಆಕ್ರೋಶ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರ ಹತ್ಯೆ. ಮಾದನ ಇಪ್ಪರಗ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿ ಪರಿಶೀಲನೆ.
ಫೋನ್.